ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ಎಲ್ಲರಿಗೂ. ನಾವು ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಶಿವಮೊಗ್ಗದಿಂದ ಮುಂದೆ ಬೇರೆ ಊರಿಗೆ ಹೋಗ್ತಾ ಇದ್ದೀವಿ, ರಾಮೇಕೊಪ್ಪ ಅಂತ ಹೇಳಿ. ನಾವು ಇವತ್ತು ನಮ್ಮ ಎಲ್ಲಮ್ಮ ಅವರು ಮನೆ ಕಟ್ಟಿಸ್ತಾ ಇದ್ದಾರೆ ಸ್ನೇಹಿತರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಬಸ್ಸಲ್ಲೇ ಯಾವಾಗಲೂ ಹೋಗೋದು. ಕೆಲವೊಂದು ಸಲ ಮಾತ್ರ ನಾವು ಹೋಗಿ ಬೇಗ ಬರೋಂಥದ್ದಿದ್ದರೆ ಮಾತ್ರ ನಾವು ನಮ್ಮ ಕಾರ್ಗಳಲ್ಲಿ ಹೋಗೋದು. ಅಂದರೆ ಕೆಲಸ ಇರುತ್ತೆ ಬೇರೆ ಕಡೆ, ನಮ್ಮದು ಏನಾದ್ರು ಹೋಟೆಲ್ಲು ನಮ್ಮದು ನಾವಿರೋದ್ರಿಂದ ನಾವು ಯಾವಾಗಲೂ ನಮ್ಮ ಬಿಸ್ನೆಸ್ಸಲ್ಲಿ ನೋಡ್ಕೊಂಡಿರಲೇಬೇಕಾಗುತ್ತೆ. ಮತ್ತು ಕೆಲವೊಂದು ಊರಿಗೆ ಬಸ್ಗಳು ನಮಗೆ ಇನ್ ಟೈಮಿಗೆ ಇರೋದಿಲ್ಲ. ಶಿವಮೊಗ್ಗ ಚನ್ನಗಿರಿ ಅಂದರೆ ಎನಿ ಟೈಮ್ ಬಸ್ ಇರುತ್ತೆ ಸ್ನೇಹಿತರೆ ಯಾವಾಗಲೂ. ಹಾಗಾಗಿ ನಾವು ಇಂಥ ಕಡೆ ಎಲ್ಲ ನಾವು ಬಸ್ಸಲ್ಲೇ ಹೋಗ್ತೀವಿ. ತುಂಬ ಅವಶ್ಯಕತೆ ಇದ್ದಾಗ ಮಾತ್ರ ನಾವು ಕಾರಲ್ಲಿ ಹೋಗ್ತೀವಿ ಸ್ನೇಹಿತರೆ, ಇಲ್ಲಾಂದರೆ ನಾವು ಬಸ್ಸಲ್ಲೇ ಹೋಗೋದು. ಇವತ್ತು ಸಹ ನಾನು ಶಿವಮೊಗ್ಗ ಹೋಗ್ತಾಯಿದ್ದೆ. ನಾನು ನಿಮ್ಮ ಹತ್ರ ಈ ವಿಡಿಯೋ ಒಂದು ಮಾಡೋಣ. ನಾವು ಅಮ್ಮ ಇವಾಗ ನಮ್ಮ ಎಲ್ಲಮ್ಮನ ವಿಡಿಯೋ ಹಾಕಿದ್ದೆ ನಿಮಗೆ, ಪಟ್ಟಳಿಗೆ ಪೂಜೆ ಅಂತ ಹೇಳಿ, ಸವದತ್ತಿ ಎಲ್ಲಮ್ಮನ ಪಟ್ಟಳಿಗೆ ಪೂಜೆ ಅಂತ ಹೇಳಿ ರಾಮೇಕೊಪ್ಪದ ವಿಡಿಯೋನ ನಾನು ಹಾಕಿದ್ದೆ ನಿಮಗೆ. ಅದು ಸ್ನೇಹಿತರೆ, ಅವರು ಪಾಪ ಒಬ್ಬರೇ, ಅವರು ತುಂಬ ದಿನದಿಂದನೂ ತುಂಬ ಒಂದು ದೇವಿಯ ಆರಾಧಕರು. ಅವರು ಎಲ್ಲಮ್ಮ ದೇವಿಯ ಪೂಜೆ ಮಾಡ್ತಾರೆ ಮನೆಯಲ್ಲೇ. ಅದು ಯಾವುದೋ ದೇವಸ್ಥಾನ ಅಲ್ಲ ಸ್ನೇಹಿತರೆ, ಅದು ಮನೆ ಏನಾಗ್ಬಿಟ್ಟಿತ್ತು ಅಂದರೆ ಮಣ್ಣಿನ ಮನೆ ಇರೋದ್ರಿಂದ ತುಂಬ ದಿವಸ ಬಾಳಿಕೆ ಬರಲಿಲ್ಲ. ಹಂಗಾಗಿ ಅವರಿಗೆ ಅದು ತುಂಬ ಯೋಗ್ಯ ಇರಲಿಲ್ಲ ಅದು ಮನೇಲಿ ವಾಸ ಮಾಡಲಿಕ್ಕೆ. ಹಂಗಾಗಿ ಅವರು ಮತ್ತೆ ಎಲ್ಲ ಮನೆಯೆಲ್ಲ ಹೊಸ್ದಾಗಿ ಕಟ್ತಾಯಿದ್ದಾರೆ. ಪಾಪ ಒಬ್ಬರೇ ಕಷ್ಟಪಡ್ತಾಯಿದ್ದಾರೆ, ಅವ್ರಿಗೆ ಯಾವುದೇ ಒಂದು ಆದಾಯ ಇಲ್ಲ. ಏನಪ್ಪ ಭಕ್ತರುಗಳು ಮನೆಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ ಪೂಜೆಗಳಿಗೆ, ಅವ್ರು ಕೊಟ್ಟಿದ್ದನ್ನು ಇಸ್ಕೊತಾರೆ. ಮತ್ತು ಯಾವುದನ್ನು ಡಿಮ್ಯಾಂಡ್ ಮಾಡಲ್ಲ, ಯಾವುದೇ ಒಂದು ಯಾರಿಗೂ ಸುಳ್ಳು ಹೇಳೋದಾಗಲಿ, ಏನಾದರೂ ಕೇಳೋದಾಗಲಿ, ಇಸ್ಕೊಳೋದಾಗಲಿ ಆ ಥರ ಮಾಡಲ್ಲ ಅಮ್ಮವರು. ಯಾವಾಗಲೂ ನಾನು ನೋಡ್ತಾ ಇರ್ತೀನಿ ಅವ್ರನ್ನ, ತುಂಬ ಒಳ್ಳೆಯ ಅಮ್ಮ. ಮತ್ತು ಭಕ್ತರು ಎಲ್ಲ ಬಂದಿಲ್ಲಿ ಹರಕೆ ಪೂಜೆ ಎಲ್ಲ ಮಾಡೋಗ್ತಾ ಇರ್ತಾರೆ ಅಮ್ಮನ ಜಾಗದಲ್ಲಿ. ಬಂದವರು ಏನಾದರೂ ಕಷ್ಟ ಇದ್ದಾಗ, ಒಂದು ಮಕ್ಕಳಿಲ್ದಲ್ಲನೋ ಮಕ್ಕಳಿಲ್ಲದೆ ಇರೋರು, ಆಮೇಲೆ ಹುಷಾರಿಲ್ದಂಥವ್ರು ಸುಮಾರು ಜನ, ಮಕ್ಕಳಿಗೆ ಏನಾದರೂ ಒಂದು ವಿದ್ಯಾಭ್ಯಾಸ ಮಾಡಿಸೋವಂಥವ್ರು, ಏನು ಅವ್ರು ಏನೇನು ಹೇಳ್ಕೊಂಡಿದ್ದಾರೆ, ಮನೆ ಕಟ್ಟೋವಂಥವ್ರು ಎಲ್ಲರಿಗೂ ಸಹ ಒಂದು ಅಲ್ಲಿ ಅಮ್ಮನ ಹತ್ರ ಹರಕೆಗಳನ್ನು ಹೇಳ್ಕೊಂಡು ಅವ್ರು ಹೋಗಿರ್ತಾರೆ. ಅವ್ರಿಗೆ ಒಳ್ಳೇದಾದಮೇಲೆ ಅವರು ಸಹ ಬಂದು ಇಲ್ಲಿ ಅಮ್ಮನಿಗೆ ಪೂಜೆಯನ್ನು ಮತ್ತೆ ಮಾಡ್ತಾರೆ. ಹೀಗೆ ನಮ್ಮ ಎಲ್ಲಮ್ಮ ಅವರು ನಡ್ಕೊಳ್ತಾ ಬರ್ತಾಯಿದ್ದಾರೆ, ಸವದತ್ತಿ ಎಲ್ಲಮ್ಮನ ಆರಾಧಕರವರು. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಿಮ್ಮಲ್ಲಿ ಯಾರಿಗಾದರೂ ಒಂದು ಅವರಿಗೆ ಸಹಾಯ ಮಾಡೋ ಒಂದು ಮನಸ್ಸಿದ್ದರೆ ನೀವು ಮಾಡ್ಬೋದು ಸ್ನೇಹಿತರೆ ಅವರಿಗೆ. ಯಾಕೆಂದರೆ ಅವರು ತುಂಬ ಒಬ್ಬರೇ ಕಷ್ಟಪಡ್ತಾ ಇದ್ದಾರೆ. ಕೆಲವು ಭಕ್ತರುಗಳೆಲ್ಲ ಸಹಕಾರ ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವರು ಸಹ ಸ್ವಲ್ಪ ಸ್ವಲ್ಪ ಅವ್ರಿಗೆ ಅವ್ರ ಕೈಲಾದಷ್ಟು ಕೊಟ್ಟು ಅಮ್ಮನಿಗೆ ಹೆಲ್ಪ್ ಮಾಡಿದ್ದಾರೆ. ನಿಮ್ಮಲ್ಲೂ ಸಹ ಯಾರಾದರೂ ಒಂದು ಒಳ್ಳೆ ಮನಸ್ಸು ಇರೋವಂಥವ್ರು, ಒಂದು ಒಂಟಿ ಹೆಣ್ಮಕ್ಳಿಗೆ ಏನಾದರೂ ಒಂದು ಅವರಿಗೆ ಸಹಾಯ ಮಾಡೋವಂಥ ಒಂದು ಮನಸ್ಸು ನಿಮಗಿತ್ತು, ಒಳ್ಳೆ ಮನಸ್ಸು ಇತ್ತು ಅಂದರೆ ನೀವು ಸಹ ಅವ್ರಿಗೆ ಒಂದು ಸಪೋರ್ಟನ್ನು ಮಾಡ್ಬೋದು. ಅವರು ಒಂದು ಫೋನ್ಪೇ ನಂಬರನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ನಂಬರ್ಗೆ ನೀವು ಅವರಿಗೆ ಅಮೌಂಟನ್ನು ಹಾಕಿದ್ರೆ, ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಅಮೌಂಟ್ ಹಾಕಿದ್ರೆ ಸಹ ಅವ್ರಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇನ್ನು ಯಾವುದೇ ಒಂದು ಸ್ವಾರ್ಥ ಇಲ್ಲ ನಮಗೆ. ನಾವು ಸಹ ನಮ್ಮ ಕೈಲಾದಷ್ಟು ಅಮ್ಮನಿಗೆ ಸಹಾಯ ಮಾಡಿದ್ದೀವಿ, ಕೊಟ್ಟಿದ್ದೀವಿ. ನಾವೊಬ್ಬರೇ ಅಂತಲ್ಲ, ಸುಮಾರು ಜನ ಎಲ್ಲರೂ ಸಹ ಸಹಾಯ ಮಾಡಿದ್ದಾರೆ ಅಮ್ಮನಿಗೆ. ನೀವು ಯಾರಾದರೂ ನಿಮಗೆ ಮಾಡಬೇಕು ಅಂತ ಅನಿಸಿದ್ರೆ ಅಮ್ಮ ಅವರು ಒಂದು ಫೋನ್ ನಂಬರ್ ಕೊಟ್ಟಿದ್ದಾರೆ, ಆ ನಂಬರ್ಗೆ ನೀವು ಹಾಕಿ ಸ್ನೇಹಿತರೆ. ಫೋನ್ಪೇ ನೋಡಿ ಸ್ನೇಹಿತರೆ, ಇಲ್ಲಿ ನಾವೆಷ್ಟೋ ಅನಗತ್ಯವಾದ ವಸ್ತುಗಳಿಗೆ ಸುಮಾರು ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀವಿ. ಅಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ನಾನು ಯಾರಿಗೂ ನಿಮಗೆ ಹೇಳ್ತಾ ಇಲ್ಲ. ನಿಮಗೆ ಯಾರಿಗಾದ್ರೂ ಸಹಾಯ ಮಾಡಬೇಕು ಅನಿಸಿದ್ರೆ ಖಂಡಿತ ಮಾಡಿ. ಇದು ಸ್ನೇಹಿತರೆ ಪುಟ್ಟ ಒಂದು ಸೈಟು, ಒಂದು ಎಂಟ್ರೆನ್ಸ್, ಒಂದು ಅಡುಗೆ ಮನೆ, ಒಂದು ಹಾಲು, ಒಂದು ಬೆಡ್ರೂಮ್ ಬರುತ್ತೆ, ಮತ್ತು ಸ್ನಾನದ ಮನೆ, ಮತ್ತು ಹೊರಗೆ ಇನ್ನೊಂದು ಶೌಚದ ಒಂದು ರೂಮ್, ಅದು ಸಹ ಸಪ್ರೇಟ್, ಎಲ್ಲ ಸಪ್ರೇಟ್ ಬರುತ್ತೆ. ಚಿಕ್ಕ ಮನೆ ಆದರೂ ಅಚ್ಚುಕಟ್ಟಾಗಿ ಚೆನ್ನಾಗಿದೆ ಸ್ನೇಹಿತರೆ. ಅವರು ಊರಿನವರೇ, ರಾಮೇಕೊಪ್ಪದವರೇ, ಅವರಿಗೆ ಪಾಪ ಜಾಗ ಕೊಟ್ಟಿದ್ದಾರೆ. ಅಮ್ಮ ಅಲ್ಲೇ ವಾಸವಾಗಿದ್ದಾರೆ ಇವಾಗ. ತುಂಬ ಇವತ್ತಿನ ಕಾಲದಲ್ಲಿ ಮನೆಯವರೇ ಮನೆಯವರಿಗೆ ಜಾಗ ಕೊಡೋದು ಕಷ್ಟ ಇದೆ. ಅಂಥದ್ರಲ್ಲಿ ಊರವ್ರು ಪಾಪ ಇವರಿಗೆ ಫ್ರೀ ಒಂದು ಜಾಗ ಕೊಟ್ಟು ಅವ್ರನ್ನ ಇಲ್ಲೇ ಇಟ್ಕೊಂಡಿದ್ದಾರೆ ಊರವರು. ತುಂಬ ಖುಷಿಯಾಗುತ್ತೆ ನಮಗೆ. ನಾವು ಸಹ ನಮ್ಮ ಕೈಲಾದಷ್ಟು ಇಂಥವ್ರಿಗೆ ಮಾಡೋಣ ಅಂತ ಹೇಳಿ, ಅವ್ರು ಯಾವುದು ಪಾಪ ಯಾರನ್ನು ಏನೇ ಆಗಲಿ ಅವ್ರು ಯಾರಿಗೂ ಏನೂ ಆಸೆ ಪಟ್ಟು ಕೇಳಲ್ಲ ಅಮ್ಮ. ನಾವೇ ಸಹ ಅವ್ರಿಗೆ ನಮ್ಮ ಕೈಲಾಗಿದ್ದು ನಾವು ಕೊಟ್ಟಿದ್ದೀವಿ. ನೀವು ಸಹ ಯಾರಾದರೂ ಸಪೋರ್ಟ್ ಮಾಡೋದಿದ್ದರೆ ಮಾಡಿ ಸ್ನೇಹಿತರೆ. ಒಳ್ಳೆ ಮನಸ್ಸಿಂದ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ಏನೂ ಆಗೋದಿಲ್ಲ. ನಮಗೇನು ಅವ್ರು ಪೂರ್ತಿ ಕೊಡಿ ಅಂತ ಯಾರೂ ಕೇಳಲ್ಲ. ಏನೋ ಇರೋದ್ರಲ್ಲಿ ನಾವು ಒಂದು ಸ್ವಲ್ಪ ಸಹಕಾರ ಮಾಡಿದ್ರೆ ಏನೂ ಆಗೋದಿಲ್ಲ. ಎಷ್ಟೋ ಅನಗತ್ಯ ವಸ್ತುಗಳಿಗೆ ಎಷ್ಟೋ ನಾವು ಖರ್ಚು ಮಾಡ್ತಾಯಿರ್ತೀವಿ, ಟೂರಂತೆ ಮತ್ತೊಂದಂತೆ ಇನ್ನೊಂದಂತೆ ಅಂತ ಹೇಳಿ. ಅದರಲ್ಲಿ ಒಂದು ನಮಗೆ ಅನಿಸಿದ್ದನ್ನು ನಾವು ನಮಗೆ ಆಗೋಷ್ಟು ನಾವು ಕೊಡೋಣ ಅಲ್ವಾ. ಹಾಗಾಗಿ ನಿಮಗೆ ಯಾರಿಗಾದ್ರೂ ಮನಸ್ಸಿದ್ರೆ ಖಂಡಿತ ಇಂಥವ್ರಿಗೆ ಸಹಾಯ ಮಾಡಿ ಸ್ನೇಹಿತರೆ. ನಾನು ನಿಮ್ಗೆ ಯಾರಿಗೂ ಫೋರ್ಸ್ ಮಾಡ್ತಾಯಿಲ್ಲ ಇಲ್ಲಿ. ನಂದು ಯಾವುದೇ ಪರ್ಸ್ನಲ್ ಸ್ವಾರ್ಥ ಆಗಲಿ ಇನ್ನೊಂದಾಗಲಿ ನನ್ನ ವ್ಯೂಸ್ ಆಗಲಿ ಅದ್ರ ಬಗ್ಗೆ ನಾನು ಯೋಚನೆನೇ ಮಾಡಲ್ಲ. ನನ್ನ ಒಂದು ಖುಷಿ, ನನ್ನ ಸಂತೋಷ, ನನ್ನ ಒಂದು ನನಗೆ ಯೂಟ್ಯೂಬ್ ಅಂದರೆ ಒಂದು ನನಗೆ ಅದು ಯಾವ ಥರ ಹೇಳಬೇಕು ಗೊತ್ತಿಲ್ಲ, ಅದು ತಾಯಿ ತಂದೆ ಥರ ನನಗೆ ಅದು ತುಂಬ, ನಾನು ತುಂಬ ಅದನ್ನ ಪ್ರೀತಿಸ್ತೀನಿ ಅಂತ ಹೇಳ್ಬೋದು.
ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಮಾಡಬೇಕಂತೆ ಸ್ನೇಹಿತರೆ, ಕೆಟ್ಟ ಕೆಲಸ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಂತೆ. ಇದು ತುಂಬ ಒಳ್ಳೆ ಕೆಲಸ ಅಂತ ನನ್ನ ಭಾವನೆ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೊಸದಾಗಿ ಯಾರೇ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರು ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ ಎಲ್ಲರಿಗೂ.